ರಾಜ್ಯಕ್ಕೆ ಒಂದು ಕಡೆಯಿಂದ ತಮಿಳುನಾಡು ಕಾವೇರಿ ವಿಚಾರದಲ್ಲಿ ಕ್ಯಾತೆ ತೆಗೆಯುತ್ತಿದ್ರೆ, ಮತ್ತೊಂದೆಡೆ ಕೇರಳ ನಮ್ಮ ಕರುನಾಡ ಸಾರಿಗೆಯ ಕೆಎಸ್ಆರ್ಟಿಸಿ ಹೆಸರನ್ನ ಬದಲಾಯಿಸುವಂತೆ ತಕರಾರು ತೆಗೆಯುತ್ತಲೇ ಇತ್ತು. ಆದರೆ ಇದೀಗ ಮದ್ರಾಸ್ ಹೈಕೋರ್ಟ್ ಕೇರಳ ಸಲ್ಲಿಸಿದ್ದ ತಕರಾರು ಅರ್ಜಿಯನ್ನ ತಿರಸ್ಕರಿಸುವ ಮೂಲಕ ಈ ಸಮಸ್ಯೆಗೆ ಅಂತ್ಯ ಹಾಡಿದೆ. ಹೌದು, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಕಗ್ಗಟ್ಟಾಗಿದ್ದ ಕೆಎಸ್ಆರ್ಟಿಸಿ ಹೆಸರು ಬಳಕೆ ವಿಚಾರ ಇದೀಗ ಇತ್ಯರ್ಥವಾಗಿದೆ. ಇನ್ಮುಂದೆ ಕೆಎಸ್ಆರ್ಟಿಸಿ ಹೆಸರನ್ನ ಮುಕ್ತವಾಗಿ ಬಳಸುವ ಅವಕಾಶವನ್ನ ಕರ್ನಾಟಕಕ್ಕೆ ಮದ್ರಾಸ್ ಹೈಕೋರ್ಟ್ ನೀಡಿದೆ. 2 ವರ್ಷಗಳ ಹಿಂದೆ ಟ್ರೇಡ್ ಮಾರ್ಕ್ ರಿಜಿಸ್ಟರ್ ಮೂಲಕ ಕೆಎಸ್ಆರ್ಟಿಸಿ ಮೇಲೆ ಕೇರಳ ರಾಜ್ಯ ರಸ್ತೆ ಸಾರಿಗೆ ನಿಗಮವು ಹಕ್ಕು ಸ್ವಾಮ್ಯ ಸಾಧಿಸಿತ್ತು. ಆದರೆ ಕರ್ನಾಟಕ ಸಾರಿಗೆಗೂ ಕೆಎಸ್ಆರ್ಟಿಸಿ ಸಂಕ್ಷಿಪ್ತ ರೂಪ ಬಳಸದಂತೆ ಹೆಚ್ಚಿನ ನಿಯಂತ್ರಣ ಇರಲಿಲ್ಲ. ಇದರಿಂದಾಗಿ ಕೇರಳ ಸಾರಿಗೆ ಸಂಸ್ಥೆ ತಕರಾರು ಅರ್ಜಿಯನ್ನ ಇಟ್ಟಿತ್ತು. ಆದರೆ ಇದೀಗ ಮದ್ರಾಸ್ ಹೈಕೋರ್ಟ್ ತೀರ್ಪು ನೀಡಿದ್ದು, ಕೆಎಸ್ಆರ್ಟಿಸಿ ಹೆಸರು ಹಾಗೂ ಲೋಗೋ ಬಳಕೆಗೆ ಕರ್ನಾಟಕಕ್ಕೆ ಯಾವುದೇ ಅಭ್ಯಂತರವಿಲ್ಲ ಎಂದಿದೆ. ಇದರೊಂದಿಗೆ ಕೇರಳ ರಾಜ್ಯ ಸಾರಿಗೆ ಸಲ್ಲಿಸಿದ್ದ ಅರ್ಜಿಯನ್ನು ಮದ್ರಾಸ್ ಹೈಕೋರ್ಟ್ ವಜಾಗೊಳಿಸಿದೆ. ಕೇರಳ ಹಾಗೂ ಕರ್ನಾಟಕ ಈ ಎರಡು ರಾಜ್ಯಗಳ ಸರ್ಕಾರಿ ಬಸ್ಸುಗಳು ಕೆಎಸ್ಆರ್ಟಿಸಿ ಸಂಕ್ಷಿಪ್ತ ಹೆಸರಿನಲ್ಲಿ ಓಡಾಡುತ್ತಿವೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ 1973ರ ಮೊದಲು ಮೈಸೂರು ಸರ್ಕಾರಿ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಓಡಾಡುತ್ತಿತ್ತು. 1973ರಲ್ಲಿ ಮೈಸೂರು ಎಂದಿದ್ದ ರಾಜ್ಯದ ಹೆಸರನ್ನ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಗಿತ್ತು. ಅದರ ನಂತರ ಮೈಸೂರು ಸಾರಿಗೆ ಸಂಸ್ಥೆ ಕೂಡ ಕೆಎಸ್ಆರ್ಟಿಸಿಯಾಗಿ ಬದಲಾಗಿತ್ತು. ಅಂದಿನಿಂದ ಕೇರಳ ರಾಜ್ಯ ಸಾರಿಗೆ ಸಂಸ್ಥೆ ನಡುವೆ ಸಂಕ್ಷಿಪ್ತ ಹೆಸರಿಗೆ ಭಾರೀ ಪೈಪೋಟಿ ನಡೆಯುತ್ತಲೇ ಇತ್ತು. ಇನ್ನು ಕೆಎಸ್ಆರ್ಟಿಸಿ ಹಕ್ಕು ಸ್ವಾಮ್ಯ ಈ ಹಿಂದೆ ಕೇರಳ ಪಾಲಾಗುತ್ತಲೇ ಕರ್ನಾಟಕ ಸಾರಿಗೆಗೆ ವಿವಿಧ ಹೆಸರುಗಳು ಕೇಳಿಬಂದಿದ್ವು. ಆದಾಗ್ಯೂ ಇದೀಗ ಕೆಎಸ್ಆರ್ಟಿಸಿ ಹೆಸರು ಬಳಕೆಗೆ ಮದ್ರಾಸ್ ಹೈಕೋರ್ಟ್ ಅನುಮತಿ ನೀಡಿದ್ದು, ರಾಜ್ಯ ಸಾರಿಗೆ ಸಂಸ್ಥೆಯ ಹೋರಾಟಕ್ಕೆ ಗೆಲುವು ಸಿಕ್ಕಂತಾಗಿದೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.